ಇವನು ಮಾಡೋನೆ ಗೊತ್ತಾ ಮೆಸೇಜ್ಗಳು ಎಷ್ಟು ಜನಕ್ಕೆ ಸಾರ್, ಎಷ್ಟು ಜನಕ್ಕೆ ಸಾರ್. ನಾನು ಹೇಳ್ತಾರದು ಆಯಪ್ಪನೇ ಖುದ್ದಾಗಿ ತಲೆ ಕೆಡಿಸ್ಕೊಂಡು ಯಾರು ಇವನು ಅಂತ ಯೋಚನೆ ಮಾಡೋರೆ ಅಂದ್ರೆ ಇನ್ ಯಾವ ಲೆವೆಲ್ಗೆ ಅವ್ನು ಮಾಡೋನೆ. ಗಂಡ್ಸಾಗಿದ್ದವರು ಇಲ್ಲಿ ಬಂದು ನಿಂತ್ಕೊಂಡು ಏನಪ್ಪಾ ಅಂತ ಕೇಳಿದಾಗ ಅದು ಗಂಡಸ್ತನ. ನಿಮ್ಗೆ ಯಾರಿಗಾನ ಗೊತ್ತಾ ವಿಷಯ? ಒಂದು ಹುಡುಗಿ ಮೆಸೇಜ್ ಮಾಡ್ತಾಳ ಅವಳಿಗೆ, ಬಾ ಸಿಗೋಣ ಅಂತ ಹೇಳ್ತಾಳ, ಅವ್ನು ಕನ್ಫರ್ಮ್ ಮಾಡ್ಕೊಂಡು ಒಂದು ಹುಡುಗಿ ಅಂತ. ಆಮೇಲೆ ಇವನು ಸಾಯಿಸೋವಂಥ ವ್ಯಕ್ತಿನೂ ಅಲ್ಲ ಇವನು, ಇವನು ಅಂತ ದೊಡ್ಡ ದಾವೂದೋ ಇಬ್ರಾಹಿಮು ಅಲ್ಲ ಇವನು, ವೇಸ್ಟ್ ನನ್ನ ಮಗ ಇವನು. ಸರ್ ಬಾಯಿ ತೆಗೆದ್ರೆ ನನ್ನ ಹತ್ರ ಬಾ, ನನ್ನ ಹತ್ರ ಬಾ, ನನ್ನ ಹತ್ರ ಬಾ, ನನ್ನ ಹತ್ರ ಬಾ, ಒಂದ್ಸತಿ ಮಾಡಿಸ್ಕೋ, ಒಂದ್ಸತಿ ಮಾಡಿಸ್ಕೋ, ಒಂದ್ಸತಿ ಮಾಡಿಸ್ಕೋ. ಮಾಡಿದ್ರಲ್ಲಪ್ಪ ಇವಾಗ ಸರಿಯಾಗಿ ಇವನ್ಗೆ ಮಾಡಿದ್ರಲ್ಲ. ನಿಮಗೆ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕರೆನ್ಸಿ ಸಿಕ್ಕಿದ ತಕ್ಷಣ ಏ ನೀನು ಅಂಥವನು ಇಂಥವನು ಅಂದ್ರೆ ಅದು ಗಂಡಸ್ತನ ಅಲ್ಲಪ್ಪ, ಅದು ಗಂಡಸ್ತನ ಅಲ್ವೇ ಅಲ್ಲ.
ಅದೊಂದು ಫೇಕ್ ಅಕೌಂಟಿಂದ.
ನೀವು ಗಂಡಸ್ತನ ತೋರಿಸ್ಬೇಕು ಅಂದ್ರೆ ನನ್ನ ಮನೆ ಇರೋದು ರಾಜಾಜಿನಗರ ಶಂಕರ್ ಮಠ ಆಯ್ತಾ. ನನ್ನ ಹತ್ರ ಪ್ರಾಬ್ಲಮ್ ಇದೆಯಾ ಡೈರೆಕ್ಟಾಗಿ ನಮ್ಮ ಮನೆ ಹತ್ರ ಬರ್ರಿ, ನನ್ನ ಹತ್ರ ಕರ್ಸ್ರಿ, ಕೆಳಗೆ ಬರ್ತೀನಿ ನಾನು, ಮಾತಾಡೋಣ, ಏನಿದೆಯೋ ಮಾತಾಡೋಣ, ಅದು ಗಂಡಸ್ತನ ಅಂತಾರೆ. ಎಲ್ಲೋ ಕೂತ್ಕೊಂಡು ಇಪ್ಪತ್ತು ರೂಪಾಯಿ ಕರೆನ್ಸಿ ಸಿಕ್ಕಿದ ತಕ್ಷಣನೇ ಏ ನೀನು ಅಂಥವನು ಕೊಡೋ, ನಿನಗೇನೋ ಗೊತ್ತು ಅದು ಗೊತ್ತು ಅಂದ್ರೆ ಅದು ಗಂಡಸ್ತನ ಅಲ್ಲ. ಇಲ್ಲಿ ಡೈರೆಕ್ಟಾಗಿ ಬಂದಾಗ ಅವಾಗ ಗೊತ್ತಾಗ್ಬಿಡುತ್ತೆ ಯಾರ್ಯಾರ್ದು ಏನೇನು ಕತೆಗಳು ಅಂತ. ಆಮೇಲೆ ಇವನು ಸಾಯಿಸೋವಂಥ ವ್ಯಕ್ತಿನೂ ಅಲ್ಲ ಇವನು, ಇವನು ಅಂತ ದೊಡ್ಡ ದಾವೂದೋ ಇಬ್ರಾಹಿಮು ಅಲ್ಲ ಇವನು, ವೇಸ್ಟ್ ನನ್ನ ಮಗ ಇವನು. ಇವನ್ನ ಸಾಯಿಸ್ಬೇಕು ಅಂತ ಇಂಟೆನ್ಷನ್ ಯಾರಿಗೂ ಇರಲಿಲ್ಲ. ಬಟ್ ಆದ್ರೆ ಇವನು ಮಾಡೋನೆ ಗೊತ್ತಾ ಮೆಸೇಜ್ಗಳು ಎಷ್ಟು ಜನಕ್ಕೆ ಸಾರ್, ಎಷ್ಟು ಜನಕ್ಕೆ ಸಾರ್. ಆಯ್ತು ಇವಾಗೆಲ್ಲ ಏಂತಕ್ಕೆ ಬರೀ ಒಂದೇ ಸೈಡ್ ಸ್ಟೋರಿ ತೋರಿಸ್ತಾ ಇದ್ದೀರಾ ನೀವೆಲ್ಲ ಮೀಡಿಯಾದವರು, ಏಂತಕ್ಕೆ ಒಂದೇ ಸೈಡ್ ಸ್ಟೋರಿ? ಇವಾಗ ಒಂದು ಕೆಲಸ ಮಾಡ್ರಿ, ಯೋಚನೆ ಮಾಡ್ರಿ. ಅವನ್ನ ಹಿಡಿದ್ರು, ಅವನ್ನ ಕಿಡ್ನಾಪ್ ಮಾಡಿದ್ರು ಹಂಗೆಲ್ಲ ಅಂತಿರಲ್ಲ, ಅವ್ನ ಹೆಂಗ್ ಹಿಡಿದ್ರು ಗೊತ್ತಾ ನಿಮ್ಗೆ? ಯಾರಿಗಾನ ಗೊತ್ತಾ ವಿಷಯ?
ಹೇಳಿ.
ಒಂದು ಹುಡುಗಿ ಮೆಸೇಜ್ ಮಾಡ್ತಾಳ ಅವಳಿಗೆ, ಬಾ ಸಿಗೋಣ ಅಂತ ಹೇಳ್ತಾಳ, ಅವ್ನು ಕನ್ಫರ್ಮ್ ಮಾಡ್ಕೊಂಡು ಒಂದು ಹುಡುಗಿ ಅಂತ ಬಂದು ಸಿಗಕ್ ಬಂದ ಒಂದು ಹುಡುಗಿ ಅಂತ. ಐದು ತಿಂಗಳು ಮನೇಲಿ ಹೆಂಡತಿ ಗರ್ ಗರ್ಭಿಣಿ ಹೊಳ್ತಾನೆ, ಅವಳ ಜೊತೆ ಇರ್ಬೋದಾಗಿತ್ತಾ? ಯಾಕೆ ಇನ್ನೊಂದು ಹುಡುಗಿ ಹತ್ರ ಬಂದ?
ಹ್ಮ್
ಇನ್ನೊಂದು ಹುಡುಗಿ ಮೆಸೇಜ್ ಮಾಡಿದಕ್ಕೆ ಆಚೆ ಬಂದ, ಸಿಗಾಕೊಂಡ, ಕರ್ಕೊಂಬಂದ್ರು. ಇದೆಲ್ಲ ಇಲ್ಲ ಅಂದ್ರೆ ಇರ್ಬೋದಾಯ್ತಲ್ಲ ಮನೇಲಿ ಆರಾಮಾಗಿ, ಯಾಕೆ ಬಂದ?
ಓಕೆ. ಹ್ಮ್ how ಟೂ ಸೈಡ್.
ಕಾಮನಾ ಅಷ್ಟೇ, ಕಾಮನಾ ಅದು <laughs> ಅಲ್ವಾ ಸರ್?
ಹಾಂ, ಖಂಡಿತ ಖಂಡಿತ ಖಂಡಿತ. ಆಮೇಲೆ ನೀವು ಹೇಳ್ತಾ ಇದ್ರಿ ಈಗ ನಮ್ಮ ಮನೆಯಲ್ಲೂ ಇದ್ದಾರೆ, ನಮ್ಮ ಮನೆಯವ್ರಿಗೆ ಏನಾದರೂ ಆ ಥರ ಮೆಸೇಜ್ ಮಾಡಿದ್ರೆ ನಾನು ಬೇರೆ ಥರ ರಿಯಾಕ್ಟ್ ಮಾಡ್ತಿದ್ದೆ ಅಂತ.
ಹೌದು
ಸೊ ಹ್ಯಾಸ್ ಎ ಹಸ್ಬೆಂಡ್ ಆಗಿ ಇಲ್ಲ ಹ್ಯಾಸ್ ಎ ಬ್ರದರ್ ಆಗಿ ನಿಮ್ಮ ಫ್ಯಾಮಿಲಿಯವ್ರಿಗೆ ಈ ಥರ ಒಂದು ಮೆಸೇಜ್ ಮಾಡಿದರೆ, ಆ ಫ್ಯಾಮಿಲಿಯವ್ರು ಬಂದು ಈ ಥರ ಒಂದು ಮೆಸೇಜ್ ಬಂದಿದೆ ನನಗೆ ಅಂತ ಅಂದಿದ್ರೆ ನಿಮ್ಗೆ ಆ ಟೈಮಲ್ಲಿ ನಿಮ್ಮ ಮೈಂಡಲ್ಲಿ ಆ ರಿಯಾಕ್ಟ್ ಏನಾಗ್ತದೆ?
ಸರ್. ಇವಾಗ ಇದೇ ಮೂವಿಲೆಲ್ಲ ನಡೆದಾಗ ನಾವೇ ವಿಷುವಲ್ ಹೊಡೆದು ಚಪ್ಪಾಳೆ ಎಲ್ಲ ಹೊಡೆದಿದ್ದೀವಿ. ಯಾವುದೋ ಒಂದು ಕಾಮುಕ ಬಂದ್ಬಿಟ್ಟು ಒಂದು ಫ್ಯಾಮಿಲಿನ ಟಚ್ ಮಾಡಿ ಒಂದು ಹುಡುಗಿ ಸರ್ಗಕ್ಕೆ ಕೈ ಹಾಕಕ್ಕೆ ಬಂದಾಗ ಅದೇ ಹೀರೋ ಬಂದು ಹೊಡೆದಾಗ ನಾವೆಲ್ಲ ವಿಷುವಲ್ ಹೊಡೆದು ನಾವು ಪಲ್ಟಿ ಹೊಡೆದಿದ್ದೀವಿ. ಇದು ರಿಯಲ್ ಲೈಫಲ್ಲಿ ನಡೆದೈತಲ್ಲ, ಹೊಡೀರಿ ಪಲ್ಟಿ ಇವಾಗ್ಲೂ, ಹೊಡೀರಿ ವಿಷುವಲ್ ಇವಾಗ್ಲೂ, ತಪ್ಪೇನಾಗಿಲ್ವಲ್ಲ?
ಹ್ಮ್ ಓಕೆ.
ಬೇರೆಯವ್ರ ಮನೆಗೆ ಬಂದಾಗ ಅಂದ ಯಾರೇ ಆಗಿದ್ರು ಇವರಾದ್ರೂ ಹೆಸರಿರೋರು, ಇವ್ರಿಗೆ ಇದನ್ನು ಮಾಡ್ಬೇಕಾಗಿರ್ಲಿಲ್ಲ, ಇದಾಗೋಯ್ತು ಘಟನೆಗಳು. ನಾವುಗಳಾಗಿದ್ರೆ ಇವನ್ನ ಕರ್ಕೊಂಬಂದು ನೇರವಾಗಿ ಸುಟ್ಟಾಕ್ಬಿಡ್ತಿದ್ವಿ, ನೇರವಾಗಿ ಸುಟ್ಟಾಕ್ಬಿಡ್ತಿದ್ವಿ.
ತಪ್ಪು ಸರ್ ಇವೆಲ್ಲ ಯಾರ ಫ್ಯಾಮಿಲಿಗೂ sir. First of all why people are so jobless? ನಾನು ಕೇಳೋದೇನು ಗೊತ್ತಾ, ಯಾಕಿಷ್ಟು ಕೆಲಸಗಳಿಲ್ವಾ ನಿಮಗೆ? ನಿಮಗೂ ಕತೆಗಳಿರುತ್ತೆ, ಟೆನ್ಷನ್ಗಳಿರುತ್ತೆ, ಕಮಿಟ್ಮೆಂಟ್ಸ್ ಇರುತ್ತೆ ಜೀವನದ. ದಿನ ಬೆಳಗಾದ್ರೆ ಅವ್ರ ಹತ್ರ ಮಾತಾಡ್ಬೇಕು, ಇವ್ರ ಹತ್ರ ಮಾತಾಡಬೇಕು. ತಿಂಗಳಾದ್ರೆ ನಿಮ್ಮ ಅಪ್ಪ ಅಮ್ಮನಿಗೆ ಇಪ್ಪತ್ತು ಸಾವಿರನೋ ಮೂವತ್ತು ಸಾವಿರನೋ ಸಂಬಳ ಅವನಿಗೆ, ಅದನ್ನ ತಗೊಂಡು ಆರಾಮಾಗಿ ಬಂದು ಮನೆಯಲ್ಲಿ ಮೂವಿನೇ ನೋಡ್ತಿರ್ಲಿಲ್ವಂತೆ ಅವರು. ನಲ್ವತ್ತು ವರ್ಷ ಆಗೈತಂತೆ ಮೂವಿ ನೋಡಿ. ಆರಾಮ ಅವ್ರಿಗೇನು ಖರ್ಚೈತಿ ಇವಾಗ? ಆರಾಮಾಗಿ ಮಕ್ಕಳ ನೋಡ್ಕೊಂಡು, ಹುಟ್ಟೋ ಮಗನ್ ನೋಡ್ಕೊಂಡು, ಎಂತಿ ನೋಡ್ಕೊಂಡು, ಮಕ್ಕಳ ಅಪ್ಪ ಅಮ್ಮ ನೋಡ್ಕೊಂಡಿದ್ರೆ ಮುಗ್ದೋಗ್ತಲ್ಲ ಜೀವನ. ಸಿಂಪಲ್ ಅಲ್ವಾ, ತುಂಬಾ ಕ್ಲೀನ್ ಅಲ್ವಾ ಸರ್? ಎಷ್ಟು ಜನಕ್ಕೆ ಎಷ್ಟು ಅಸಹ್ಯ ಮೆಸೇಜ್ಗಳು, ಎಂತಕ್ಕೆ ಏನು ಸರ್? ಬಾಯಿ ತೆಗೆದ್ರೆ ನನ್ನ ಹತ್ರ ಬಾ, ನನ್ನ ಹತ್ರ ಬಾ, ನನ್ನ ಹತ್ರ ಬಾ, ನನ್ನ ಹತ್ರ ಬಾ, ಒಂದ್ಸತಿ ಮಾಡಿಸ್ಕೋ, ಒಂದ್ಸತಿ ಮಾಡಿಸ್ಕೋ, ಒಂದ್ಸತಿ ಮಾಡಿಸ್ಕೋ. ಮಾಡಿದ್ರಲ್ಲಪ್ಪ ಇವಾಗ ಸರಿಯಾಗಿ ಇವನ್ಗೆ ಮಾಡಿದ್ರಲ್ಲ.
ಎಸ್ ಸರ್, ಆಮೇಲೆ ನೀವು ಹೇಳ್ತಾ ಇದ್ರಿ ಸಾಯಿಸ್ಬಿಡ್ತಿದ್ವಿ ಹಂಗೆ ಹಿಂಗೆ ಅಂತ. ಇದು ಒಂದು ಹ್ಯುಮ್ಯಾನಿಟಿಯಾಗಿ ನೋ ನೋ ಬಿಟ್ಟರೆ ಕಾನೂನಾತ್ಮಕವಾಗಿ ನಾವು ನೋಡೋದಾದ್ರೆ ಒಂದು ಒಬ್ಬರನ್ನ ಕೊಲೆ ಮಾಡೋದು ಕೂಡ ತಪ್ಪು.
ತಪ್ಪೆ
ಸೊ ಅದಕ್ಕೆ ಏನು ರೀತಿಯಾಗಿದೆ, ಯಾವ ರೀತಿಯಾಗಿದೆ, ಒಂದು ಕಂಪ್ಲೇಂಟ್ ಕೊಡಬೇಕಾಗಿತ್ತು. ಆ ಕಂಪ್ಲೇಂಟ್ ಅಕಸ್ಮಾತ್ ಈಗ ದರ್ಶನ್ ಅವರೇ ಅಲ್ಲಿನ ಒಂದು ಚಿತ್ರದುರ್ಗದ ಒಂದು ಎಸ್ ಪಿಗೋ ಇಲ್ಲ ಪೊಲೀಸ್ ಆಫೀಸರ್ಗೋ ಒಂದು ಫೋನ್ ಮಾಡಿ ಹಿಂಗೆ ಹೇಳ್ಬಿಟ್ಟಿದ್ರೆ ಅವರೇ ಒದ್ದಿ ಒಂದು ಬುದ್ಧಿನ ಕಲಿಸ್ತಾ ಇದ್ರು. ಅವಾಗ ಇವ್ರಿಗೂ ಒಂದು ನೇಮ್ ಸಿಗ್ತಾ ಇತ್ತು, ಅವನೊಂದು ಪಾಠ ಕಲಿತಾ ಇದ್ರು. ಸೊ ಏನಕ್ಕೆ ದರ್ಶನ್ ಅವ್ರದ್ದೇ ಒಂದಷ್ಟು ಹೈಪ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ, ಒಬ್ಬ ದೊಡ್ಡ ನಟ, sandalwood ನ ದೊಡ್ಡ ದೊಡ್ಡ ಸ್ಟಾರ್ ನಟ, ಒಂದ್ ಚೂರು ಯೋಚನೆ ಮಾಡಿದ್ರೆ ಆ ಥರ ಮಾಡ್ಬೋದಿತ್ತಲ್ಲ, ಯೋಚನೆ ಮಾಡಿದ್ರೆ ಸಡನ್ ಆಗಿ ಯಾಕೆ ಹಂಗೆ ಮಾಡಿದ್ರು ಅನ್ನೋದು ಪ್ರಶ್ನೆ.
ಸರ್. ಏನ್ ಗೊತ್ತಾ ಸರ್, ತುಂಬಾ ಫ್ರ್ಯಾಂಕ್ ಆಗಿ ಮಾತಾಡಬೇಕು ಅಂದ್ರೆ ನಿಮಗೂ ಫ್ಯಾಕ್ಟ್ ಗೊತ್ತು, ನನಗೂ ಫ್ಯಾಕ್ಟ್ ಗೊತ್ತು, ಆಯ್ತಾ ಸರ್? ಸರ್ ಆ ಯಪ್ಪ ಬಂದು ಸ್ವಲ್ಪ ತುಂಬಾ emotion sir, very emotion sir. ಇದು ಆಗಿರೋದು ತಪ್ಪೇ, ಇದು ಆಗಿರೋದು ತಪ್ಪೇ. ಆಮೇಲೆ ಸರ್ ನಮಗೆ ಸ್ಥಳ ಇದೆ ಸರ್, ಇವಾಗ ನಾವು ಸುಮ್ಮನೆ ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತೀವಿ, ನಮಗೆ ಸ್ಥಳ ಇದೆ ಅಂದ್ರೆ ಆ ಯಪ್ಪನ್ಗೆ ಎಷ್ಟಿರ್ಬೋದು, ಆಯ್ತಾ ಸರ್? ಇದೆಲ್ಲ ಮಾಡ್ಬೋದಾಗಿತ್ತು, ಆಕಸ್ಮಿಕ ನಡೆದೋಗಿದೆ. ಆಮೇಲೆ ನಾನು ಹೇಳ್ತಾ ಇರೋದು, ಆ ಯಪ್ಪನೇ ಖುದ್ದಾಗಿ ತಲೆ ಕೆಡಿಸ್ಕೊಂಡು ಯಾರು ಇವನು ಅಂತ ಯೋಚನೆ ಮಾಡೋರೆ ಅಂದ್ರೆ ಇನ್ ಯಾವ ಲೆವೆಲ್ಗೆ ಅವ್ನು ಮಾಡೋನೆ
ಓಕೆ,
ಸರ್. ಅವ್ನು ಏನೇನು ಪ್ರೈವೇಟ್ ಫಾಟ್ ಪಾರ್ಟ್ಗಳು ಫೋಟೋ ಕಳ್ಸೋ ನಿಮ್ಗೆ ಗೊತ್ತಾ ಸರ್? ಪವಿತ್ರ ಅವ್ರಿಗೆ ಕಳಿಸ್ಬೇಕಾಗಿತ್ತ ಅದು?
ಹ್ಮ್ ಹ್ಮ್ ಹ್ಮ್
ಎಂದಕ್ಕೆ ಸರ್ ಕಳಿಸ್ಬೇಕಾಗಿತ್ತು? ಎಂತಿದ್ದಾಳ ಮನೇಲಿ, ಐದು ತಿಂಗಳು ಪ್ರೆಗ್ನೆಂಟಾ, ಎಂತ ಕಳಿಸ್ಬೇಕಾಗಿತ್ತು? ನಾನು ಮೊನ್ನೆ ಒಂದು ಇಂಟರ್ವ್ಯೂಲಿ ನೋಡ್ತಿದ್ದೆ, ಅವ್ರ ಅಮ್ಮ ಏನೋ ಬೋಸುಡಿನ ಬಿಡ ಅಂತಾರಲ್ಲ, ಇವ್ರ ಮನೇಲಿ ಒಬ್ಬ ಬೋಸುಡಿಕೆನ ಇಟ್ಕೊಂಡು ಬೇರೆಯವ್ರ ಬಗ್ಗೆ ಮಾತಾಡ್ತಾರಲ್ಲ, ತಪ್ಪಲ್ವಾ ಇದು? ಇವನ್ ಬೋಸುಡಿಕೆ ಮಾಡಿಕಿತ್ತಾನೆ ಇದೆಲ್ಲ ಆಗಿದ್ದು, ಇವನು ಮಾಡಿರ್ಲಿಲ್ಲ ಅಂದ್ರೆ ಆಗ್ತಿರ್ಲಿಲ್ವಲ್ಲ, ಯಾಕೆ ಮಾಡ್ದ?
ಆದ್ರೆ
ಮೊದಲು ಈ ಬೋಸುಡಿಕೆನ ಚಪ್ಪಲಿ ತಗೊಂಡು ಹೊಡೆದಿದ್ರೆ ಅವ್ರ ಮನೆಯಲ್ಲಿ ಎಲ್ಲ ಕರೆಕ್ಟಾಗಿರೋದಲ್ಲ ಇವತ್ತು ಜೀವನ.
ತಂದೆ ತಾಯಿ ಗೊತ್ತಿರ್ಲಿಲ್ವಲ್ಲ ಈ ಥರ ಅಂತ?
ಗೊತ್ತಾಗ್ಬೇಕಲ್ವಾ? ಏನ್ ಮಾಡ್ತಾ ಇದ್ರು? ಸರಿ, ಅಟ್ಲೀಸ್ಟ್ ತಂದೆ ತಾಯಿ ಗೊತ್ತಾಗಲ್ಲ, ಏನೋ ಕೆಲ್ಸಕ್ಕೆ ಹೋಗ್ತಾನೆ, ಏನೋ ಮಾಡ್ತಾನೆ, ಆಮೇಲೆ ಇಂಥ ಕಿತ್ತೋದವ್ರಂತ ಯಾರಿಗೂ ಯೂಶಲಿ ಗೊತ್ತಾಗಲ್ಲ, ಕರೆಕ್ಟೇ. ಎಂತಿ ಗೊತ್ತಾಗ್ಬೋದಾ?
ಹ್ಮ್
ಎಂತಿ ಗಂಡ ಏನ್ ಮಾಡ್ತಾವನೆ ಫೋನಲ್ಲಿ, ಏನ್ ಮಾಡ್ತಾನೆ ಚೆಕ್ ಮಾಡ್ಬೋದಾಗಿತ್ತಾ ಸರ್? ಇಷ್ಟೆಲ್ಲ ಆಗ್ತಾ ಇದೆಯಲ್ಲ ಸರ್, ಸರಿ ಎಂಥ ದೊಡ್ಡ ಕೇಸ್ ಅಲ್ವಾ ಇದು, ತುಂಬಾ ದೊಡ್ಡ ಕೇಸಾ ಅಟ್ಲೀಸ್ಟ್ ಇದರಿಂದ ಆದ್ರೂ ಬುದ್ಧಿ ಕಲೀರೋ, ಇದರಿಂದ ಆದ್ರೂ ಬುದ್ಧಿ ಕಲೀರಿ. ಇನ್ ಲೈಫಲ್ಲಿ ಕೆಟ್ಟದ ಮೆಸೇಜ್ ಆಗೋದು ಆಗ್ಲಿ, ಕಮೆಂಟ್ ಆಗೋದಾಗ್ಲಿ, ಇಲ್ಲ ಬೇರೆಯವ್ರ ಫ್ಯಾಮ್ಲಿಗೆ ಆಗ ಓದಾಗ್ಲಿ, ಇದು ಬಿಟ್ಬಿಡ್ರಿ, ಆಯ್ತಾ ಸರ್? ಇವಾಗ ಇಷ್ಟೆಲ್ಲ ಆಯ್ತಲ್ಲ ಸರ್, ರಿಟ್ರೀವ್ ಆಪ್ಷನ್ ಇದೆಯಾ ನಮ್ದು? ಇವಾಗ ಟೆಕ್ನಾಲಜಿ ತುಂಬಾ ಫಾಸ್ಟ್ ಇದೆಯಲ್ಲ ಸರ್, ತುಂಬಾ ಚೆನ್ನಾಗಿದೆಯಲ್ವಾ? ಇವನ್ ಅಕೌಂಟಿಂದ ರಿಟ್ರೀವ್ ಮಾಡ್ಬೋದಾ? ಇವ್ನು ಯಾರ್ಯಾರು ಏನೇನು ಮೆಸೇಜ್ ಮಾಡೋಣ ತೆಗಿಬೋದಾ? ತೆಗಿಬೋದಲ್ವಾ? ತೆಗೀರಿ, ತೆಗೀರಿ ಸರ್. ಅವಾಗ ನಿಮ್ಗೆ ಗೊತ್ತಾಗುತ್ತೆ ಯಾರು ಕಾಮುಕ, ಏನಾಗಿತ್ತು ಕತೆಗಳು, ಏನ್ ಇಷ್ಟು ದೊಡ್ಡ ಸೀನ್ ಆಯ್ತು, ಅವಾಗ ಗೊತ್ತಾಗುತ್ತೆ
ಸೊ ಇನ್ನೊಂದು ವಿಚಾರ ಕೇಳಕ್ಕೆ ಇಷ್ಟಪಡ್ತೀನಿ. ಈಗ ನಾರ್ಮಲ್ ಪೀಪಲ್ಸ್ <coughs> ಕಮೆಂಟ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಕಮೆಂಟ್ ಮಾಡಿದ್ರೆ ರಿಪ್ಲೈ ಮಾಡೋದು, ಕಮೆಂಟ್ಗಳಲ್ಲಿ ಜಗಳ, ಇವೆಲ್ಲವೂ ಕೂಡ ಸಹಜ ಆಗೇ ಆಗುತ್ತೆ. ಆಸ್ ಎ ಸೆಲೆಬ್ರಿಟಿ, ಈಗ ನೀವು ಸೆಲೆಬ್ರಿಟಿ ಲೈಫ್ನೇ ಲೀಡ್ ಮಾಡ್ತಾ ಇದ್ದೀರಾ, ಸೆಲೆಬ್ರಿಟಿ ಅಂತ ಈಗ ಅನ್ನಿಸ್ಕೊಂಡಿರೋ ಸ್ಟೇಜ್ ಪರ್ಫಾರ್ಮೆನ್ಸ್ ಅವೆಲ್ಲ ಸೆಲೆಬ್ರಿಟಿನೇ. ಸೊ ಸೆಲೆಬ್ರಿಟಿಗಳಿಗೆ ಅವ್ರು ಹಾಕುವಂಥ ಪೋಸ್ಟ್ಗಳಿಗೆ ಕಮೆಂಟ್ ಬ್ಯಾಡ್ ಬಂದಾಗ, ಇಲ್ಲ ಇನ್ಬಾಕ್ಸ್ ಮೆಸೇಜ್ ಸೆಕೆಂಡ್ ತಗೋಣ, ಕಮೆಂಟ್ಗಳೇ ಬ್ಯಾಡ್ ಆಗಿ ಬಂದಾಗ ನಾನು ಏನೇ ಒಳ್ಳೇದು ಹಾಕಿದ್ರು ಮಾತಾಡೋರು ನೆಗೆಟಿವ್ ಆಗೇ ಮಾತಾಡ್ತಾರೆ ಅಂತ ಬಂದಾಗ ಒಬ್ಬ ಸೆಲೆಬ್ರಿಟಿಗೆ ಯಾವ ಥರ ಮೈಂಡಲ್ಲಿ ಏನೇನು ಇಂಪ್ಯಾಕ್ಟ್ ಆಗುತ್ತೆ, ಆಮೇಲೆ ಅವ್ರು ಆವತ್ತಿನ ಡೇ ಹೆಂಗಿರುತ್ತೆ?
ಸರ್. ನನಗೆ ಗೊತ್ತಿರೋ ಪ್ರಕಾರ ಇವಾಗ ಯೋಚನೆ ಮಾಡ್ರಿ, ನಾನು ನಾನು ನಿಮ್ಗೆ ಅವಾಗಲೇ ಹೇಳ್ದಂಗೆ ಈ ಹತ್ತು ರೂಪಾಯಿ ಐದು ರೂಪಾಯಿಗೆಲ್ಲ ಇಂಟರ್ನೆಟ್ ಸಿಕ್ಬಿಟ್ರೆ ಸರ್ ಬಾಯಿಗೆ ಬಂದಂಗೆ ಎಲ್ಲೋ ಕೂತ್ಕೊಂಡು ಮಾತಾಡ್ತಾರೆ ಸರ್. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಂಗೆ ಯಾರೂ ಇಲ್ಲ ಇಲ್ಲಿ. ಆಮೇಲೆ ನಾವೇ ತಲೆ ಕೆಡ್ಸ್ಕೊಳಲ್ಲ ಅಂದರೆ ಅವರೆಲ್ಲ ತುಂಬ ಬೆಳೆದಿರೋಂಥ ವ್ಯಕ್ತಿಗಳು, ಅವರೆಲ್ಲ ಇದಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ. ಕೆಡ್ಸ್ಕೊಂಡವ್ರೆ ಅಂದರೆ ಇವ್ನು ಎಷ್ಟು ರೋದನೆ ಕೊಟ್ಟಿರ್ಬೋದು, ಎಷ್ಟು ಹಿಂಸೆ ಮಾಡಿರ್ಬೋದು.
ಓಕೆ
ನಾನು ಅದ್ರ ಬಗ್ಗೆ ಮಾತ್ರ ನಿಮ್ಮ ಹತ್ರ ಮಾತಾಡ್ತಾ ಇರೋದು ಸರ್. ಕಮೆಂಟ್ಗಳು ಸಾವಿರ ಮಾಡ್ತಾರೆ ಸರ್. ಇವಾಗ ನಾನು ನಾನು ನಿಮ್ಗೆ ಓಪನ್ ಆಗಿ ಹೇಳ್ದಂಗೆ ನನ್ನ ಮನೆ ಶಂಕರಮಠ ಅಲ್ವಾ, ಕಾಫಿ ಡೇ ಹತ್ರ ಬಂದು ಯಾರನ್ನೇ ಕೇಳಿದ್ರು ರಜತ್ ಅವ್ರ ಮನೇಲಿ ಅಂದ್ರೆ ಯಾರಾದರೂ ತೋರಿಸ್ತಾರೆ, ಆಯ್ತಾ? ಗಂಡ್ಸಾಗಿದ್ದವರು ಇಲ್ಲಿ ಬಂದು ನಿಂತ್ಕೊಂಡು ಏನಪ್ಪಾ ಅಂತ ಕೇಳಿದಾಗ ಅದು ಗಂಡಸ್ತನ. ನೀವೆಲ್ಲೋ ಕೂತ್ಕೊಂಡು ಇನ್ನೂರೈವತ್ತು ಮೀಟ್ರು ಆಚೆ ಕೂತ್ಕೊಂಡು, ಕಿಲೋಮೀಟರ್ ಆಚೆ ಕೂತ್ಕೊಂಡು ಒಂದು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು, ಏ ನೀನೇನು ಗಂಡಸನ ಅಂದ್ರೆ ನಾನು ಗಂಡಸನ ತೋರಿಸ್ಲಾ? ಏನ್ ತೋರಿಸ್ತೀರಾ ಅವನಿಗೆ?
ಕರೆಕ್ಟ್,
ಏನ್ ಯೂಸು? ಅದ ಅದರಿಂದ ಅವನಿಗೂ ಯೂಸ್ ಇಲ್ಲ, ನನಗೂ ಯೂಸ್ ಇಲ್ಲ.
ಟೈಮ್
ಏನೋ ಅವನಿಗೆ ಅವ್ನಿಗೇನೊಂದು ಎರಡು ಒಂದು ಎರಡು ಸೆಕೆಂಡ್ ಖುಷಿ ಅಷ್ಟೇ. ಓ ಹಿಂಗೆ ಹೇಳ್ಬಿಟ್ಟೆ ನಾನು ಇವನಿಗೆ, ನಾನು ದೊಡ್ಡ ಕಿಲಾಡಿ ಅಂತ ಅವನು ಅನ್ಕೊಂಡಿರ್ತಾನೆ. ಅಲ್ಲ, ಗಂಡು ಶೋಕಿ ಇವೆಲ್ಲ ಸತ್ಯವಾಗ್ಲು ಇದೆಲ್ಲ ಗಂಡು ಶೋಕಿಗಳು, ಮಾಡಬಾರ್ದು. ಎಂತಕ್ಕೆ ಮಾಡಬೇಕು
ಓಕೆ. ಆಮೇಲೆ ನಿಮ್ಮ ಫ್ರೆಂಡ್ಸ್ಗಳೇ ಯಾವ ಥರ ಶೇರ್ ಮಾಡ್ಕೊಂಡಿದ್ದಾರಾ? ಈ ಈ ವ್ಯಕ್ತಿ ಬಿಟ್ಟು ಬೇರೆ ಯಾವ್ದಾರ ಒಂದಷ್ಟು ಕಮೆಂಟ್ಗಳು ಬಂದಾಗ ಈ ಥರ ಬ್ಯಾಡ್ ಕಮೆಂಟ್ ಬರ್ತಾ ಇದೆ, ನಾನು ಏನೇ ಹಾಕಿದ್ರು ಯಾಕೋ ಒಂಥರ ಅನ್ನಿಸ್ತಾ ಇದೆ ಅಂತ ಆ ಥರ ಯಾವ್ದಾದ್ರು ಶೇರ್ ಮಾಡಿದ್ದಿದ್ಯಾ?
ಸರ್? ಇವಾಗ ನಾನೇ ಹೇಳ್ತಿಲ್ವ ಡೈರೆಕ್ಟಾಗಿ, ಚಿತ್ರಾಲಿಗೆ ಆದಾಗ ನಾನು ನಿಂತ್ಕೊಂಡಿದ್ದೀನಿ, ಚಿತ್ರಾಲಿಗೆ ಆದಾಗ ನಾನು ನಿಂತ್ಕೊಂಡಿದ್ದೀನಿ.
ಓಕೆ ಓಕೆ
ಆ ಹುಡುಗಿ ಜೊತೆ ನಾನು ನಿಂತ್ಕೊಂಡು ನಾನು ಹೊಡೆದಾಡಿ ಆ ಹುಡುಗಿ ಹೋಗಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು, ಸೈಬರ್ ಕ್ರೈಮ್ಗೆ ಹೋಗಿ, ಡಿ ಸಿ ಪಿ ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು, ಇವಾಗಲೂ ಆ ಹುಡುಗಿ ಹತ್ರ ಎಫ್ ಐ ಆರ್ ಕಾಪಿ ಇದೆ. ಏನು ಮಾಡಿದ್ರು ಕಾನೂನು?
ಓಕೆ and still ಈಗಲೂ ಅವ್ರಿಗೆ ಬರ್ತಾ ಇದೆ, ಮಾತಾಡ್ತಾರೆ, ಈಗಲೂ ಈಗಲೂ ಮಾತಾಡ್ತಾರೆ.
ಏನಾಯ್ತು ಕಾನೂನಿಂದ help? ಇವಾಗಲೂ ಬರ್ತಾ ಇದೆ, ಇವಾಗಲೂ ಮಾತಾಡ್ತವ್ರೆ ಸರ್. ಕಿತ್ತೋದ್ ನನ್ನ ಮಕ್ಳಿಗೆ ಮಾಡೋ ಕೆಲಸ ಇಲ್ಲ ಸರ್, ಕೆಲಸ ಇಲ್ಲ, ಒಂದು ಪರ್ಸೆಂಟ್ ಕೆಲಸ ಇಲ್ಲ. ಇವಾಗ ನಮ್ಗಾದ್ರೆ ನಮಗೆ ಕಮಿಟ್ಮೆಂಟ್ ಸಾವಿರ ಐತೆ, ತಿಂಗಳಾದ್ರೆ ನಮಗೆ ನಮ್ಗೆ ಅದನ್ನ ಕಟ್ಟಬೇಕು, ಇದನ್ನ ಕಟ್ಟಬೇಕು, ಫ್ಯಾಮಿಲಿ ನೋಡ್ಕೊಬೇಕು, ಅಪ್ಪ ಅಮ್ಮನ ನೋಡ್ಕೊಬೇಕು, ನನಗೆ ಮಕ್ಳವ್ರೆ, ನಮಗೆ ಸಾವಿರ ಟೆನ್ಷನ್ಗಳೈತೆ ಜೀವನದಲ್ಲಿ. ನಾವು ಇದ್ರ ಬಗ್ಗೆ ಯೋಚನೆ ಮಾಡ್ತೀವಿ ಸರ್. ಜಸ್ಟ್ ಇಮ್ಯಾಜಿನ್, ಯಾರಾದ್ರೂ ಒಬ್ಬ ತೂಕ ಇರೋ ವ್ಯಕ್ತಿ ಇಲ್ಲ ಒಬ್ಬ ಸ್ಟ್ಯಾಂಡರ್ಡ್ ಇರೋ ವ್ಯಕ್ತಿ ಯಾರ ಬಗ್ಗೆನೂ ಕಮೆಂಟ್ ಮಾಡಲ್ಲ ಸರ್. ಜೀವನ ಗೊತ್ತಿರೋನು ನಮ್ದೇ ಸಾವಿರ ತೂತೈತೆ, ನಾವು ಆ ತೂತ್ನ ಮುಚ್ಕೊಳ್ಳೋಣ ಫಸ್ಟು, ಬೇರೆಯವ್ರ ತೂತ್ನ ಮುಚ್ಚಕ್ ನಾವ್ ಯಾಕೆ ಹೋಗೋಣ ಅಲ್ವಾ? ಇದೆಲ್ಲ ಇದನ್ನ ಅರ್ಥ ಮಾಡ್ಕೊಂಡ್ರೆ ಜೀವನ ಸರಿಯಾಗೋಗುತ್ತೆ ಎಲ್ಲರಿಗೂ. ಮಾಡ್ ಮಾಡ್ಕೊಳಲ್ಲ. ಇವಾಗ ನಾನು ಮಾತಾಡ್ತಾ ಇದ್ದೀನಲ್ಲ, ಕಿತ್ತೋದ್ ನನ್ನ ಮಕ್ಕಳು ಸಾವಿರ ಜನ ಇದು ಕಮೆಂಟ್ ಮಾಡ್ತಾರೆ, ಇದಕ್ಕೂ ಆಗ್ತಾರೆ ಕಮೆಂಟ್ಗಳು. ಇಂಥ ಗಾಂಡು ಶೋಕಿಗಳು ತೋರ್ಸೋರ ಹತ್ರ ನಾವೇನು ಮಾತಾಡೋಕ್ಕಾಗಲ್ಲ ಸರ್. ಇವಾಗ ನಾನು ಹೇಳ್ದಂಗೆ ಗಂಡ್ಸಾಗಿದ್ರೆ ಡೈರೆಕ್ಟಾಗಿ ಬಂದು ನಿಂತ್ಕೊಬೇಕು, ಮುಂದೆ ನಿಂತ್ಕೊಬೇಕು, ಮಾತಾಡ್ಬೇಕು, ಕ್ಲೋಸ್ ಮಾಡ್ಬೇಕು ಅಷ್ಟೇ. ಅವಾಗ ಗೊತ್ತಾಗುತ್ತೆ ಯಾರು ಗಂಡಸರು ಯಾರು ಶೋಕಿಗಳು ಮಾಡೋದು ಅಂತ. ಇವಾಗ ಕಮೆಂಟ್ಗಳು ಸಾವಿರ ಹಾಕಿದ್ರೆ ಏನು ಯೂಸು? ಏ ಇದರಿಂದ ಏನು ಪ್ರಯೋಜನ ಹೇಳ್ರಿ?
ಅಂದ್ರೆ ಅವ್ರ ಟೈಮ್ ವೇಸ್ಟು, ಆರಾಮಾಗಿ ಫ್ರೀ ಕೆಲಸ ಎಲ್ಲ ಕೂತಿರ್ತಾರೆ, ಒಂದಷ್ಟು ಜನ ಕಮೆಂಟ್ ಮಾಡಬೇಕು ಮಾಡ್ತಾರೆ.
ಅಷ್ಟೇ ಅಷ್ಟೇ.